ಎಲ್ರಿಗೂ ನಮಸ್ಕಾರ. ಈಗ ಟ್ರೈಲರ್ ಲಾಂಚ್ ಆಗ್ತದೆ. L two L two Mutta, ಚಿನ್ನಾರಿ ಮುತ್ತ ಅಲ್ಲ, ಎಲ್ ಟು ಮುತ್ತ ಲಾಂಚ್ ಆಗ್ತದೆ. All the best. ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಾವು ನೀವು ಎಲ್ಲರೂ ಕೂಡ ಎಲ್ ಟು ಮುತ್ತ ಟ್ರೈಲರ್ ಲಾಂಚ್ ನೋಡಿದ್ವಿ. ಆ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಕೂಡ ಬಹಳ ಖುಷಿ ಕೊಡ್ತಾ ಇದೆ. ಎಲ್ಲ ನಾನು ನೋಡಿದ ಮಟ್ಟಿಗೆ ಇಲ್ಲಿ ನಮ್ಮ ರವಿಚಂದ್ರನ್ ಮಗನ್ ಬಿಟ್ಟರೆ ಬೇರೆ ಎಲ್ಲರೂ ಹೊಸಬ್ರೆ ಅಂತ ಕಾಣುತ್ತೆ, ಅದು ಅಲ್ವಾ? ಮೇಲಾಗಿ ನಾನು ಈ ಥರ ಕೇಳ್ಪಟ್ಟೆ, ನಿರ್ಮಾಪಕರು ನಿರ್ದೇಶಕರು ಕೂಡ ಇಲ್ಲಿ ಕಲಾವಿದರಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಇದೊಂದು ಕಲೆ, ಎಲ್ಲರನ್ನೂ ಕರೆಯೋದಿಲ್ಲ, ಕೆಲವ್ರನ್ನ ಕೈ ಬೀಸಿ ಕರೆಯುತ್ತೆ. ಅದರಲ್ಲಿ ನಮ್ಮ ನಿರ್ಮಾಪಕರು ಹಾಗೆ ಅವ್ರಿಗೆ ಹೇಳಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಎಲ್ಲಿದ್ವಿ, ಹೇಗೆ ಬಂದ್ವಿ, ಏನು ಅಂತ ಹೇಳ್ತಾ ಇದ್ರು. ಬಹಳ ಖುಷಿ ಆಗ್ತಾ ಇದೆ. ಆ ಟ್ರೈಲರ್ ಅಲ್ಲಿ ನೋಡಿದಾಗ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬ ಕಲಾವಿದರು ಕೂಡ ನೈಜತೆಯಿಂದ ಅಭಿನಯ ಮಾಡಿದ್ದಾರೆ. ಅಲ್ಲಿ ಸಾಹಸ ದೃಶ್ಯಗಳಿರ್ಬೋದು, ಇನ್ನೊಂದು ಇರ್ಬೋದು, ಜೊತೆಗೆ ಕನ್ನಡ, ತೆಲುಗು, ಮಲಯಾಳ, ಹಿಂದಿ, ಓ ಕನ್ನಡ, ತೆಲುಗು, ಹಿಂದಿ ಮೂರು ಭಾಷೆಗಳು ಕೂಡ ಬರ್ತಾ ಇದೆ. ಇದೊಂದು ನಿರ್ಮಾಪಕರ ಒಂದು ಸಾಹಸ ಅಂತ ಹೇಳಬೇಕು. ನನಗೆ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಈಗ ಮೊದ್ಲಾಗಲ್ಲ, ನಮ್ಮ ಆ ಕಾಲದಲ್ಲಿ ಕನ್ನಡದಲ್ಲಿ ಮಾಡಿದ್ರೆ ಕನ್ನಡದಲ್ಲೇ ಮಾಡ್ತಾ ಇದ್ವಿ, ತಮಿಳು ತೆಲುಗು ಡಬ್ ಮಾಡ್ಕೋತಾ ಇದ್ವಿ. ಈಗ ಹಾಗಲ್ಲ, ಮೊದಲು ರೆಡಿ ಆಗಿಬಿಡ್ತಾರೆ, ಎಲ್ಲ ಭಾಷೆಗಳು ಕೂಡ ತಯಾರು ಮಾಡ್ತಾರೆ. ನಿಜವಾಗ್ಲೂ ಕೂಡ ಇದರಲ್ಲಿ ನಿರ್ಮಾಪಕ ಹಾಗೂ ನಿರ್ದೇಶಕರ ಕೆಲಸ ತುಂಬಾ ಇರುತ್ತೆ. ಅದೆಲ್ಲವನ್ನೂ ಕೂಡ ಕ್ರೋಢೀಕರಿಸ್ಕೊಂಡು ಮಾಡತಕ್ಕಂಥ ನಮ್ಮ ನಿರ್ಮಾಪಕರಿಗೆ ಹಾಗೂ ಕಲಾವಿದರಿಗೆ ಎಲ್ರಿಗೂ ಯಶಸ್ಸಾಗಲಿ. ಈ ಸಿನಿಮಾ ಆಗಸ್ಟ್ ಒಂದನೇ ತಾರೀಕ ಆಗಸ್ಟ್ ಒಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ, ಆಗುತ್ತೆ ಅಂತ. ಜೊತೆಗೆ ನಮ್ಮ ಹಿರಿಯ ಕಲಾ ರವಿಚಂದ್ರ ಎಂಥ ಮಹಾನ್ ಕಲಾವಿದರವರು, ಅವರ ಮಗ ನಮ್ಮ manoranjan ravichandran ಅವರು ಬಂದು ಅವರು ಕೂಡ ಆಕ್ಟ್ ಮಾಡಿದ್ರೆ ಖುಷಿ ಆಯ್ತು ನನಗೆ ಕೇಳಿ. ಎಲ್ಲರೂ ಕೂಡ ಕಲಾವಿದರೆಲ್ಲರೂ ಆಕ್ಟ್ ಮಾಡಿದ್ದೀರಾ. ನಾವು ಸಿನಿಮಾ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ, ಆದಷ್ಟು ಬೇಗ. ಹಾ ಹೌದಾ? ಓಕೆ, ಬಾಯ್, ಆಲ್ the best, ಒಳ್ಳೇದಾಗ್ಲಿ. ನಿಜವಾಗ್ಲೂ ಕೂಡ ನಮ್ಮನ್ನೆಲ್ಲ ಕರೆಸಿ ಟ್ರೈಲರ್ ಲಾಂಚ್ ಮಾಡಿದ್ದಾರೆ ನಿರ್ಮಾಪಕರು, ಕಲಾ ನಿರ್ಮಾಪಕರು ಹಾಗೂ ಕಲಾವಿದರು ಕೂಡ ಆಗಿದ್ದಾರೆ ಅವರು. ಅದರಿಂದ ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ, ಶುಭವನ್ನು ಕೋರ್ತಾ ಇದ್ದೀನಿ. ಈ ಸಿನಿಮಾ ತಂಡಕ್ಕೆ, ಈ ಚಿತ್ರ ತಂಡಕ್ಕೆ ಯಶಸ್ಸು ಸಿಗ್ಲಿ, ಕೀರ್ತಿ ಸಿಗ್ಲಿ, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಹೇಳಿ ಹಾರೈಸ್ತೀನಿ. All the best, thank you very much.
ಕ್ರೌಡ್ ರೆಸ್ಪಾನ್ಸ್ ತುಂಬ ಮುಖ್ಯ ಆಗುತ್ತೆ ಅನ್ಸುತ್ತೆ ನಮ್ಮ ಇಂಡಿವಿಜುವಲ್ ಒಪಿನಿಯನ್ಗಳಿಗಿಂತ. ಪೂರ್ತಿ ಥಿಯೇಟರ್ ಸಂತೋಷ ಪಡ್ತಾ ಇದ್ರು, ಖುಷಿ ಇದೆ. ಆ, ಹೊಸ ತಂಡ, ಹೊಸಬರ ಆ, ಇಷ್ಟೊಂದು ಉತ್ಸಾಹ ನೋಡೋದು ತುಂಬ ಖುಷಿ ಅನ್ಸುತ್ತೆ. ಯಾಕಂದರೆ ಹೊಸ ಪ್ರಯತ್ನಗಳು ತುಂಬ ಮುಖ್ಯ ನಮಗೆ. ಆ, ಅದು ಈಗಿನ ಪರಿಸ್ಥಿತಿಲಿ ಈಗ ಎಲ್ಲವೂ ಮನೆ ಬಾಗಿಲಿಗೆ ಹೋಗಿ ನಿಂತಿರುವಾಗ ಥಿಯೇಟರ್ಗೆ ಬಂದು ಜನ ನೋಡುವ ಹಂಗೆ ಮಾಡೋದಕ್ಕೆ ಈ ಥರ ಅದ್ಧೂರಿಯ ಆ, ಅಬ್ಬರದ ಆ, ಸಿನಿಮಾಗಳು ತುಂಬ ಮುಖ್ಯ ಆಗ್ತದೆ. ಸೊ ತುಂಬ ಖುಷಿ ಅನ್ನಿಸ್ತು. ಆ, ಇಡೀ ತಂಡ ಅವರ ಶ್ರಮ ಕಾಣಿಸ್ತಾ ಇದೆ ಸಿನಿಮಾ ನೋಡಿದ್ರೆ. ನನಗೆ ತುಂಬ ಖುಷಿ ಅನಿಸಿದ್ದು ಕೊಡಗಿನ ಭಾಷೆ ಕೇಳಿ. ಆ, ನಮ್ಮಲ್ಲಿ ಆ, ತುಂಬ ಕನ್ನಡದಲ್ಲಿ ಅರ್ಥ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನಾವು ಸುಮಾರು ನಮ್ಮ ಉಪಸಂಸ್ಕೃತಿಗಳನ್ನ, ಉಪಭಾಷೆಗಳನ್ನೆಲ್ಲ ಬಿಟ್ಟೇ ಬಿಡ್ತೀವಿ. ಬೇಕಾದಷ್ಟು ಭಾಷೆಗಳು ನಮ್ಮಲ್ಲಿ ಕನ್ನಡದ ಕನ್ನಡ ನಾಡಿನೊಳಗೇನೆ ಆ, ತುಳು ಇದೆ, ಕೊಂಕಣಿ ಇದೆ, ಆ, ಕೊಡಗು ಭಾಷೆ ಇದೆ, ಹೀಗೆ ಆ, ಬ್ಯಾರಿ ಇದೆ, ಬೇಕಾದಷ್ಟು ಭಾಷೆಗಳಿವೆ. ಆ, ಅದಕ್ಕೆ ಆ, ಪ್ರಾತಿನಿಧ್ಯ ಸಿಗೋದೇ ಇಲ್ಲ. ಸೊ ನಮ್ಮದೊಂದು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಭಾಷೆಗಳ ಶಾಂತಿಯ ತೋಟ ಅಂತ ಕೂಡ ತೋರಿಸ್ದಂಗೂ ಆಗುತ್ತೆ. ಗೊತ್ತಿಲ್ಲ, ಶಾಂತಿ ಗೊತ್ತಿಲ್ಲ, <laughs> ಸ್ವಲ್ಪ ಕ್ರೌರ್ಯ ಜಾಸ್ತಿ ಇತ್ತು, ಬಟ್ ಯಾ ಒಟ್ಟಿಗೆ ಅಂತೂ ಇದೀವಿ ಅಂತ ತೋರಿಸುತ್ತೆ. ಆ, ಎಲ್ರಿಗೂ ಒಳ್ಳೇದಾಗ್ಲಿ. ಆ, ಹೊಸ ತಂಡ ಹೀಗೆ ಹುಮ್ಮಸ್ಸಿನಿಂದ ಮುಂದೆ ಮುನ್ನುಗ್ಗಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಹೋಗಿ. ಆ, ಕನ್ನಡ ಸಿನಿಮಾ, ಕನ್ನಡ ಭಾಷೆ ಉಳಿಯೋದಕ್ಕೆ ತುಂಬಾ ಆ, ಮುಖ್ಯ ಆಗುತ್ತೆ. ಭಾಷೆಯ ಆ, ಉಳಿವಿಗೆ ಸಿನಿಮಾದ ಉಳಿವು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಸಿನಿಮಾನ ಉಳಿಸ್ಕೊಂಡ್ರೆ ಭಾಷೆ ಕೂಡ ಉಳಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಎಲ್ರಿಗೂ ಧನ್ಯವಾದ. ಒಂದು ಈ ಥರದ ಒಂದು ಸಿನಿಮಾನ ನೀವೆಲ್ಲರೂ ಹೊಸಬರಾಗಿದ್ದು ಒಟ್ಟಿಗೆ ಸೇರಿ ಆ, ಇಷ್ಟು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮಂಥವ್ರು ಬೇಕು, ಇನ್ನು ಹೆಚ್ಚೆಚ್ಚಾಗಬೇಕು. ಧನ್ಯವಾದ. Thank you. ಒಳ್ಳೆದಾಗಲಿ.
Thank you so much sir. ನಿಮಗೆ ಪ್ರೀತಿಯ ಧನ್ಯವಾದ.
ಎಲ್ರಿಗೂ ನಮಸ್ಕಾರ ಸರ್. ನಾನು ಆಲ್ the best ಹೇಳಲ್ಲ, ಕಂಗ್ರ್ಯಾಚುಲೇಷನ್. ತುಂಬ ಚೆನ್ನಾಗಿತ್ತು. ಕೋ ಪ್ರೊಡ್ಯೂಸರ್ ನನಗೆ ತುಂಬ ಕ್ಲೋಸ್ ಫ್ರೆಂಡು. ನನ್ನ ಜೊತೆ ಸಿನಿಮಾ ಮಾಡಬೇಕಾಗಿತ್ತು ಹೋದ ವರ್ಷ. ಸೊ ನನ್ನ ಜೊತೆ ಮಾಡಿಲ್ಲ, ಇದಕ್ಕೆ ಬಂದು ಕೋ ಪ್ರೊಡ್ಯೂಸ್ ಮಾಡಿದ್ದಾರೆ. ಕೋಪ ಸ್ವಲ್ಪ ಇದೆ, ಬಟ್ ಖುಷಿನೂ ಇದೆ. All the best sir, and to the entire team. It was just awesome, fantastic. ತುಂಬ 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 ಚೆನ್ನಾಗಿತ್ತು. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸರ್ ಇದರಲ್ಲಿ? Sir, awesome sir. I I literally had goosebumps ನಿಜವಾಗಿ. Super, super. And actors ಕೂಡ it was just, ಯಾರು ಫಸ್ಟ್ ಟೈಮ್ ಮೂವಿ ಥರ ಅಂತೂ ಖಂಡಿತ ಕಾಣಿಸ್ಲಿಲ್ಲ. It was ತುಂಬ ಮೆಚೋರ್ಡ್ ಆಗಿತ್ತು ಎಲ್ಲ ಪರ್ಫಾರ್ಮೆನ್ಸಸ್ಸು ಆ್ಯಂಡ್ the making ಕೂಡ, and very good. And I will be in the theatre on August first with everyone. All the very best. Thank you.
That's so sweet. Thank you, thank you so much sir.
ಮೊದಲನೇದಾಗಿ ಈ ತಂಡ ಏನಿದೆ ಅವ್ರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Hearty congratulations to you. ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು, ಆಲ್ the best ಹೇಳ್ತಾ ಇಲ್ಲ ಅಂದ್ರೆ ಅರ್ಧ ಪಾಸ್ ಆಗ್ಬಿಟ್ಟಿದ್ದೀರ ಆಲ್ರೆಡಿ ಅಂತ, ಕಂಗ್ರ್ಯಾಚುಲೇಷನ್ಸ್ ಅಂತ.
ನಮ್ಮ ಮನೆಗೆ ಬಂದು ಜೊತೆ ನನಗೆ ತೋರಿಸಿದ್ರು, ನೋಡಿ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ. ನಾನು ಫಸ್ಟು ಟೀಸರ್ ಕುತ್ಕೊಂಡು ನೋಡ್ತಾ ಮಾತಾಡ್ದೆ. ಈ ಸಿನಿಮಾ ಡೈರೆಕ್ಟರ್ ಯಾರು ಅಂದು, ಅದೇ ನಮ್ಮವರೇ ಸೂರ್ಯ ಅಂತಂದ್ರು. ಆಯ್ತಪ್ಪ, ಇದಕ್ಕೆ ಮ್ಯೂಸಿಕ್ ಯಾರು ಕೊಟ್ಟಿರೋದು ಅಂತ ಕೇಳಿದೆ. ಭಾಳ ಚೆನ್ನಾಗಿದೆಯಲ್ಲ ಅಂತ ಇವರದೇ ಪ್ರಶ್ನೆ. ಏಯ್ ನಾನೇ ಸರ್ ಮಾಡಿರೋದು ಅಂತಂದ್ರು ಪ್ರಸಾದ್ ಅವರು. ಯಾರು ನಿಮ್ಮ? ಸರಿ, ಕತೆ ಯಾರ್ದು ಅಂದ. ಕತೆ ನಮ್ದೇ ಅಂದ್ರು. ಸರಿ, ಸ್ಕ್ರಿಪ್ಟ್ ಯಾರು ಬರ್ದಿರೋದು? ನಾವೇ ಬರ್ಕೊಂಡಿದ್ದು ಅಂದ್ರು. ಇನ್ನು ಆಕ್ಟ್ ಯಾರು ಮಾಡಿದೀರ ಅಂತ ಕೇಳಿದ್ರೆ, ನಾನು ಇದ್ದೀನಿ, ನನ್ನ ಮಗಳು ಇದ್ದಾಳೆ ಅಂತಂದ್ರು. ಏನು ಹೊರಗಡೆ ಯಾರಿಗೂ ಬಿಟ್ಕೊಟ್ಟಿಲ್ವಲ್ಲ, ಇನ್ಹೌಸ್ ಮಾಡ್ತಾರಲ್ಲ ಬೇರೆ, ಆ ಥರ ಐದು ಜನ ಸೇರ್ಕೊಂಡ್ಬಿಟ್ಟು ಎಲ್ಲ ನೀವೇ ಪೂರ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ರೇಗಿಸ್ದೆ ನಾನು. ಸರಿ, ಡಿಜಿಟಲ್ ಮಾರ್ಕೆಟಿಂಗ್ ಯಾರು ಮಾಡ್ತಾ ಇದ್ದಾರೆ ಅಂತಂದೆ. ಪ್ರೊಡ್ಯೂಸರ್ ಇಟ್ಕೊಂಡು ನಾನು ಇದೀನಲ್ಲ, ನಾನೇ ಮಾಡ್ತಾ ಇದ್ದೀನಿ ಸರ್ ಅಂತಂದ್ರು. ಆಯ್ತು, ಆಡಿಯೋ ಲಾಂಚ್ ಯಾರು ಮಾಡ್ತಾ ಇದ್ದಾರೆ, ಆಡಿಯೋ ಯಾರು ಕೊಟ್ಟಿದ್ದೀರಾ ಅಂತಂದೆ. ನಮ್ದೇ ಡಿಜಿಟಲ್ ಚಾನಲ್ ನಾವೇ ಮಾಡ್ತಾ ಇದೀವಿ ಅಂತಂದ್ರು. ಹೀಗೆ ಪ್ರತಿಯೊಂದು ಜಾಗದಲ್ಲೂ ಸಣ್ಣ ಸಣ್ಣ ಜವಾಬ್ದಾರಿಯಿಂದ ಹಿಡಿದು ಪೂರ್ಣ ಜವಾಬ್ದಾರಿವರೆಗೂ ತಾವೇ ತಗೊಂಡು ಒಂದು ಅಡುಗೆ ಅಚ್ಚುಕಟ್ಟಾಗೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಬೇಕು, ಇಷ್ಟೇ ಖಾರ ಹಾಕ್ಬೇಕು ಅನ್ನೋ ಒಂದು ಪ್ರಯತ್ನದಿಂದ ಈ ತಂಡ ಹೊಸ ತಂಡ, ಹೊಸತನದೊಂದಿಗೆ, ಆದ್ರೆ ಹೊಸಬ್ರು ಅಂತ ಅನಿಸ್ಕೊಳ್ದಿರೋ ಅನುಭವಿಗಳ ತರ ಇಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತಿನ ದಿವಸ ಈ ಚಿತ್ರದ ಯಶಸ್ಸಿಗೆ ಅತಿ ಮುಖ್ಯ ಕಾರಣ ಆಗೋದು ಅಂತಂದ್ರೆ ಮಾಧ್ಯಮ ವರ್ಗದವರು, ಚಿತ್ರ ಮಾಧ್ಯಮ ವರ್ಗದವರು. ಸೊ ಈ ಚಿತ್ರ ಮಾಧ್ಯಮ ವರ್ಗದವ್ರಿಗೆ ಮತ್ತೆ ಅವರಿಂದ ಕೂತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕನ್ನಡ ಚಿತ್ರರಂಗ ಬೆಳೀಬೇಕು. ಎಲ್ಲಿವರೆಗೂ ಕನ್ನಡ ಚಿತ್ರರಂಗ ಶಕ್ತಿಯುತವಾಗಿರುತ್ತೋ ಅಲ್ಲಿವರೆಗೂ ಕನ್ನಡ ಭಾಷೆ ಶಕ್ತಿಯುತವಾಗಿರುತ್ತೆ. ಕನ್ನಡ ಭಾಷೆಗಳನ್ನ ಬೇರೆ ಸ್ಟೇಟಿಂದ ಬಂದಿರೋರ್ಗೆ ನೋಡ್ಬಾ ನಮ್ ಕನ್ನಡ ಸಿನಿಮಾನ ಅಂತ ನಾವು ತೋರ್ಸ್ಲಿಕ್ಕೆ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ಆದ್ರೂ ಸಹಿತ ನಿಮ್ಮ ಎಲ್ಲ ಟ್ರೈಲರ್ ಅಲ್ಲಿ ನಮ್ಮ ಪೊಲೀಸರನ್ನೆಲ್ಲೂ ತೋರಿಸಿಲ್ಲ, ಇರ್ಲಿ. ನಾನು ಸುದಿ ಅವ್ರ ಜೊತೆ ಮಾತಾಡ್ತಾ ಇದ್ದೆ, ರೇಗಿಸ್ತಾ ಇದ್ದೆ ಅಂತ ಎಲ್ಲ ಒಳ್ಳೆ ಒಳ್ಳೆ ಕಲಾವಿದರು ತಮ್ಮ ಜೊತೆಲಿ ಇದ್ದಾರೆ ನಮ್ಮ ಸುದಿ ಅವರೆಲ್ಲ. ಸೊ ಈ ಚಿತ್ರವನ್ನು ನೋಡಿದಾಗ ನಾನು ಮೊಟ್ಟ ಮೊದಲನೇ ಬಾರಿಗೆ ಪೊಲೀಸ್ ಇಲಾಖೆಗೆ ಸೇರ್ಕೊಂಡ ಕೆಲಸ ಮಾಡಿದ್ದು ವೀರಪ್ಪನ ಆಪರೇಷನ್ಸ್. ಅದರ ನಂತರ ಸೋಮವಾರಪೇಟೆ ಮತ್ತೆ Napoklu. That is my first love. First police station is always first love. ಆ ಕೊಡಗು ಭಾಷೆ ಕೇಳಿದಾಗ ಒಂದು ರೋಮಾಂಚನ ಆಯ್ತು. ಆ ಒಂದು ಹಾಡನ್ನ ನೀವು ಕೊಡಗು ಭಾಷೆಯಲ್ಲಿ ತಗೊಂಡ್ ಬಂದಿದ್ದೀರಾ, ಆ ಕಲ್ಚರ್ನ ತೋರ್ಸೋಂತ ಒಂದು ಪ್ರಯತ್ನವನ್ನ ಮಾಡಿದ್ದೀರಾ, ಆ ಸಿನಿಮಾಟೋಗ್ರಫಿನಲ್ಲಿ ಅದನ್ನೆಲ್ಲ ವಿಶೇಷವಾಗಿ ತಗೊಂಡ್ ಬಂದಿದ್ದೀರಾ. It was a treat to eyes ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಈ ಸಿನಿಮಾ ಯಶಸ್ಸು ಮಾಡಿಸುವಂತ ಜವಾಬ್ದಾರಿನ ಎಲ್ಲರೂ ತಗೋತೀರಾ? ಒಳ್ಳೇದಾಗ್ಲಿ. ನಮಸ್ಕಾರ. ಜೈ ಹಿಂದ್, ಜೈ Karnataka. Thank you.
Thank you, thank you so much.
Coming here. ಎಲ್ಲ ಬಂದಿರೋ ಮಾಧ್ಯಮ ಮಿತ್ರ ಮಿತ್ರರು ಮತ್ತೆ ಅತಿಥಿಗಳು ಎಲ್ಲರಿಗೇನು ತುಂಬ ಧನ್ಯವಾದಗಳು. ಇವತ್ತು ಟ್ರೈಲರ್ ಲಾಂಚ್ ಆಗಿದೆ. ಇಷ್ಟು ಆ, ನಾವು ಎರಡು ಹಾಡು ಲಾಂಚ್ ಮಾಡಿದ್ದೀವಿ ಇಷ್ಟೊತ್ತಿಗೆ. ಆ, ಒಂದು ಆ, ಇದು ಫೋಕ್ ಸಾಂಗು ಮತ್ತೆ ಒಂದು ಪಾರ್ಟಿ ಸಾಂಗು. ಇಷ್ಟೊತ್ತಿಗೆ ಅದು ಆಲ್ಮೋಸ್ಟ್ ಒಂದು ಮಿಲಿಯನ್ ವ್ಯೂಸ್ ಹೋಗಿದೆ. ಸೊ ರೆಸ್ಪಾನ್ಸ್ ಚೆನ್ನಾಗಿದೆ ಪಬ್ಲಿಕ್ ಇಂದ. ನೀವು ಇನ್ನೂ ಸಪೋರ್ಟ್ ಮಾಡಬೇಕು.
ಇವಾಗ ಟ್ರೈಲರ್ ಲಾಂಚ್ ಆಗಿದೆ ತ್ರೀ ಲ್ಯಾಂಗ್ವೇಜಸ್ ಅಲ್ಲಿ, ಬಟ್ ನಾವು ರಿಲೀಸ್ ಮಾಡೋದು ಆಗಸ್ಟ್ ಫಸ್ಟ್ ಬರೀ ಒಂದೇ ಲ್ಯಾಂಗ್ವೇಜ್ ಅಲ್ಲಿ ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ. ಅದು ಕನ್ನಡದಲ್ಲೇ ಮಾಡ್ಬೇಕಂತಂದು ನಮ್ಮ ತಂಡದ ಒಂದು ಡೆಸಿಷನ್ ಆಗಿತ್ತು. ಬಿಗಿನಿಂಗ್ ಅಲ್ಲಿಂದಾನು ನಾವು ಶೂಟಿಂಗ್ ಟೈಮಲ್ಲಿಂದಾನು ಮತ್ತೆ ಇವಾಗ್ಲೂ ಕನ್ನಡದಲ್ಲೇ ಮಾಡ್ಬೇಕಂತ ಒಂದು ಗುರಿ ಇಟ್ಕೊಂಡು ಮಾಡಿದ್ದೀವಿ ನಾವು. ಅದಕ್ಕೆ ಇವಾಗ ಕನ್ನಡದಲ್ಲೇ ರಿಲೀಸ್ ಮಾಡೋದು. ಫಿಲ್ಮ್ ಈಗ ಫುಲ್ ಫಿಲ್ಮ್ ರೆಡಿ ರೆಡಿ ಆಗಿರೋದು ತೆಲುಗು ಮತ್ತೆ ಕನ್ನಡದಲ್ಲಿ ರೆಡಿ ಮಾಡಿಸಿಟ್ಟಿದ್ದೀವಿ. ಬಟ್ ನಮ್ಮ ನಮ್ಮ ಆಸೆ ಏನಂದ್ರೆ ಕನ್ನಡದಲ್ಲಿ ರಿಲೀಸ್ ಮಾಡಿ ಇಡೀ ಕರ್ನಾಟಕಕ್ಕೆ ತಗೊಂಡೋಗ್ಬೇಕು. ಅಲ್ಲಿ ಯಶಸ್ವಿ ಆದ್ಮೇಲೆ ನಾವು ತಗೊಂಡೋಗಿ ಅದನ್ನ ಬೇರೆ ಸ್ಟೇಟಿಗೆ ತಗೊಂಡೋಗೋಣ ಅಂತಂದ್ಬಿಟ್ಟು ಒಂದು ಇದು ಇದೆ. ಕರೆಂಟ್ಲಿ ಡಿಸ್ಕಷನ್ಸ್ ನಡೀತಾ ಇದೆ ಬೇರೆ ಲ್ಯಾಂಗ್ವೇಜಲ್ಲಿ, ಬಟ್ ಅದು ನಾವು ಇದು ರಿಲೀಸ್ ಆದ್ಮೇಲೆ ಅದು ಮತ್ತೆ ಹೋಗಿ ಅಲ್ಲಿ ಬೇರೆ ಸ್ಟೇಟಲ್ಲಿ ನೋಡೋಣ ಅಂತ. ಇಲ್ಲಿ ಬಂದರು ಎಲ್ಲರಿಗೆ ತುಂಬ ಧನ್ಯವಾದ. ಈ ಇದು ಟ್ರೈಲರ್ ಹೈಫೈ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಮತ್ತೆ ನಮ್ಮ ಆಡಿಯೋ ವರ್ಲ್ಡ್ ವೈಡ್ ಎಲ್ಲ ಸ್ಟೋರ್ಸಲ್ಲಿ ಸಿಗುತ್ತೆ. Jio Saavn, Apple stores, Apple music, iTunes, YouTube music ಮತ್ತು ಬೇರೆ ಎಲ್ಲ ಇದು ಆನ್ಲೈನ್ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಸಲ್ಲಿ ನಮ್ಮ ಮ್ಯೂಸಿಕ್ ಸಿಗುತ್ತೆ.
ಸರ್, ಆ್ಯಕ್ಚುಲಿ ವರ್ಕ್ ಸ್ಟಾರ್ಟ್ ಆಗಿದ್ದು ಆ, ಇದು ಡಿಸೆಂಬರ್ ಇಪ್ಪತ್ತ ಎರಡನೇ ಇಸ್ವಿನಲ್ಲಿ ನಾವೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಆ, ಆವಾಗಿಂದಾನು ಇವಾಗ ಇದರಲ್ಲಿ ಏನೊಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ನೀವು ಕೇಳಿದ್ರಿ ಆ ಟ್ರೈಲರಲ್ಲಿ, ಅದ್ ಅದರದೊಂದು ಸೀಡಿಂಗ್ ಅವಾಗಲೇ ಆಗಿತ್ತು ಸರ್. ಸೊ ಆವಾಗಿಂದ ಬೆಳೆಸ್ಕೊಂಡು ಬಂದಿದ್ದೀವಿ. ಆ್ಯಂಡ್ ವಿಜುವಲ್ಸ್ ನಾನು ಐವತ್ತು ದಿನ ಶೂಟ್ ಮಾಡಿದ್ವಿ ಅಲ್ಲಿ. ಐವತ್ತು ದಿನ ಶೂಟ್ ಮಾಡಿದಾಗ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನಾನು ಇದ್ದೆ ಅಲ್ಲಿ ಶೂಟಲ್ಲಿ. ಸೊ ಆ ಒಂದು ನೇಟಿವಿಟಿ ನಾನು ನೋಡ್ತಾನೆ ಇದ್ದೆ. ಆ್ಯಂಡ್ ಅದನ್ನ ಯಾವ ಲೆವೆಲಿಗೆ ಅವರು ಅವ್ರ ಕಡೆಯಿಂದ ಏನು ಒಂದು ಎಫರ್ಟ್ ಹಾಕ್ತಾ ಇದ್ರು, ಅದಕ್ಕೆ ಡಬಲ್ ನಾನು ಎಫರ್ಟ್ ಹಾಕ್ಬೇಕು ಅನ್ನೋ ಒಂದು ಮೋಟಿವೇಶನ್ ಅಲ್ಲಿಂದ ಬರ್ತಾ ಇತ್ತು ನನಗೆ. ಯಾಕಂದ್ರೆ ಶೂಟಿಂಗ್ ಸ್ಟಾರ್ಟ್ ಆಗೋದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಕೆಲವು ದಿನಗಳು ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಮಾಡಿದ್ದಾರೆ. ಸೊ ಹಾಗೆಲ್ಲ ಆಗಿರುವಾಗ ನಾನು ಸ್ಟುಡಿಯೋನಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು I think hats off to them sir, ನಮ್ಮ ಟೀಮ್ಗೆ. ಸೊ ಇದೆಲ್ಲ ಮೋಟಿವೇಶನ್ ಸರ್, ಇದೆಲ್ಲ ಮೋಟಿವೇಶನ್. ಮತ್ತೆ I think ಆ ಮ್ಯೂಸಿಕಲ್ ಸೆನ್ಸು ನನಗೆ ಚಿಕ್ಕ ವಯಸ್ಸಿಂದನೂ ಬಂದಿದೆ. ನಮ್ಮ ಮನೆ, ನನ್ನ ಫ್ಯಾಮ್ಲಿನೇ ಮ್ಯೂಸಿಕಲ್ ಫ್ಯಾಮ್ಲಿ. ಮತ್ತೆ ನನ್ನ ಗುರುಗಳಾದ ರವಿ ಬಸ್ರೂರ್ ಅವ್ರ ಕಡೆ ನಾನು ಕಲ್ತಿರೋದು. ಆ, ನನ್ನ ಮ್ಯೂಸಿಕ್ ಪ್ರೊಡಕ್ಷನ್ ಬಂದು ಆ, ರವಿ ಬಸ್ರೂರ್ ಸರ್ ಹತ್ರ ಕಲ್ತಿದ್ದೀನಿ. ಸೊ ಪ್ರಾಬಬ್ಲಿ ಆ ಸೌಂಡಿಂಗ್ ಏನಿದೆ, ಆ ಸೌಂಡಿಂಗ್ಗೆ ಈ ಥರದ ಸೀನ್ಸ್ಗೆ ಹೀಗೀಗೆ ನಾನು ಟ್ರೀಟ್ ಮಾಡಬೇಕು ಅನ್ನೋದು ಅಲ್ಲಿಂದ ಬಂದಿರ್ಬೋದು ಸರ್.
ಸರ್, ಆಕ್ಚುಲಿ ಮ್ಯೂಸಿಕ್ ಚಿಂದಿ. ಆ ಬೊಳ್ಳವ ಸಾಂಗ್ ಇದೆಯಲ್ಲ, ಅದು ನನ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೂ ತುಂಬಾ ಇಷ್ಟ ಆಯ್ತು ಆ ಸಾಂಗು. ಈ ನ್ಯೂ ಇಯರ್ ಪಾರ್ಟಿ ಟೈಮಲ್ಲಿ ಏನಾದ್ರು ಬಿಟ್ಟಿದ್ರೆ ತುಂಬಾ ವರ್ಕ್ ಆಗ್ತಿತ್ತ ಅಂತ.
ಖಂಡಿತ ಮೇಡಮ್, ಪಾರ್ಟಿ ಮಾಡೋರ್ಗೇನು ಕಮ್ಮಿ ಇಲ್ಲ. Every day is a party. So ಇನ್ಫ್ಯಾಕ್ಟ್ ಒಂದು ಸಣ್ಣದೊಂದು ವಿಷಯ ಹೇಳ್ತೀನಿ. ನಾನು ಕೂರ್ಗಲ್ಲಿ ಪ್ರೋಗ್ರಾಮ್ಸ್ ಮಾಡ್ತಿದ್ದೆ ಮುಂಚೆ ಎಲ್ಲ. ಅಲ್ಲಿಂದ ಡಿ ಜೆ ಇವತ್ತು ಬೆಳಿಗ್ಗೆ ಕಾಲ್ ಮಾಡಿದ್ರು. ಇನ್ಫ್ಯಾಕ್ಟ್ ಅವ್ರು ಫೋನ್ ಮಾಡ್ಬಿಟ್ಟು, ಈ ನನ್ನ ಹೆಸರು ಅವ್ರು ಚೆನ್ನಾಗಿ ಗೊತ್ತಿತ್ತು, ಎರಡು ಪ್ರಸನ್ನ ಕೇಶವ ಅಂತಿದೆ, ಅದೊಂದು ಕಾಂಬಿನೇಷನ್ ಸ್ವಲ್ಪ ರೇರ್ ಅದು. ಸೊ ಅವರು ಒಂದು ಡೌಟಲ್ಲಿ ಕಾಲ್ ಮಾಡಿ ಕೇಳಿದ್ರು, ಈ ಹಾಡು ನೀವು ಹಾಡಿದ್ದೀರಾ ಅಂತ. ಹೌದು, ಏನ್ ವಿಷಯ ಅಂತ ಕೇಳಿದಾಗ ನಮ್ ಕೂರ್ಗಲ್ಲಿ ಚಿಂದಿ ಮಾಡ್ತಾ ಇದೆ ಈ ಹಾಡು ಅಂತ ಹೇಳಿದ್ರು. ಸೊ ಅದು ಆ ಒಂದು ಇನ್ಫಾರ್ಮೇಶನ್ ನಮಗ್ ಸಿಕ್ಕಿದ್ದೇನೆ ಇವತ್ತು ಸತ್ಯ ಸರ್ ಅವಾಗ್ಲೇ ಹೇಳಿದ್ದು. So every day is a party, ಯಾವಾಗ ಹಾಕಿದ್ರು ಆ ಹಾಡು ನೀವು ಎಲ್ಲರೂ ಕುಣಿತೀರಾ.
Thank you sir. ನನ್
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದಿದ್ದೀರಾ, ತುಂಬ ಧನ್ಯವಾದ. chinnegowda ಸರ್, ನಿಮ್ಮ ಹೆಸರು ನಾನು ಚಿಕ್ಕವರಿಂದ ನಾನು ಕೇಳ್ಪಟ್ಟಿದ್ದೀನಿ sir. So it's a great honour, ನೀವು ಬಂದರೆ ತುಂಬ ಖುಷಿ ಆಯಿತು. ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದ. ಮ್ಯಾಮ್ ಸಾರಿ.
ಇದು ರಿಯಲ್ ಬೇಸ್ಡ್ ಸಿನಿಮಾ ಅಂತ ಹೇಳಿದ್ದೀರಾ.
Yes madam.
ಆ ಡೋಲ್ ಬಡಿಯೋ ಸಮುದಾಯದಲ್ಲಿ ಆ ಶಂಖದ್ದು ಒಂದು ಪರ್ಟಿಕ್ಯುಲರ್ ಆಗಿ ಇದೆಯಾ?
ಇಲ್ಲ, ನಾನು ಪ್ರೀವಿಯಸ್ ಇಂಟರ್ವ್ಯೂಲ್ಲಿ ಹೇಳಿದ್ದೆ, ನಾನು ಡೋ ಸಾವಿಗೆ ಡೋಲ್ ಬಿಡೋರ್ ಕತೆ ತಗೊಂಡಿದ್ದೀವಿ, ಬಟ್ ನನ್ನ ಲೈಫಲ್ಲಿ ನೋಡ್ರೋ ನಿಜವಾದ ಘಟನೆಗಳನ್ನ ಫಿಕ್ಷನ್ ಆಗಿ ಹೇಳಕ್ ಹೊರಟಿದ್ದೀನಿ ಅಂತ. ಈ ಶಂಕಾಲ ಏನು ನೋಡಿದ್ರೆ ನನ್ನ ಲೈಫಲ್ಲಿ ನಡೆದಿರೋದು, ಅದನ್ನ ಅವ್ರ ಲೈಫಲ್ಲಿ ನಡೆದ್ರೆ ಹೇಗಿರ್ಬೋದು ಅಂತ ಫಿಕ್ಷನ್ ಎಲ್ಲ ಹೇಳಕ್ ಹೊರಟಿದ್ದೀವಿ. Because ಅದರಲ್ಲಿ ನೀವು ಟ್ರೇಲರ್ ನೋಡ್ದಂಗೆ ಮನ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಅಂತಿರುತ್ತೆ. ಸೊ ಆಸೆ ಹಿಂದೆ ಹೋದಾಗ ಏನಾಗ್ಬೋದು ಅಂತ ಒಂದು we are trying to tell madam.
Last ಅಲ್ಲಿ ಇನ್ನೊಂದು ಸೀನ್ ಇದೆ, ಆ ಪಟಾಕಿ ಹೊಡೆದು ಊಟ ಮಾಡ್ತಾ ಇರುವಂತ ಸೀನು. ಇದು ಬಿಲ್ಡಪ್ ಏನಾದ್ರು ಇಟ್ಟಿದ್ದೀರಾ ಅಥವಾ ರಿಯಲ್ ಆಗಿ ಇದೆಯಾ ಅದು? ಮತ್ತೆ ಎಲ್ರೂ ಎಲೆ ಕೂಡ ಇದೆ, ಆದ್ರೆ ಒಬ್ರು ಮಾತ್ರ ಊಟ ಮಾಡ್ತಾ ಇದ್ದಾರೆ.
ಮ್ಯಾಮ್, ಇದು ಬಿಲ್ಡಪ್ ನೋಡಿದ್ರೆ ಬಿಲ್ಡಪ್ ಅಂತಾನೆ ತಗೋಬಹುದು, ಸಿನಿಮ್ಯಾಟಿಕ್ ವೇನಲ್ಲಿ ತೋರಿಸಿದೀವಿ. ಬಟ್ ಕ್ಯಾರೆಕ್ಟರ್ ಇಂಟ್ರೋ ಅಂತ ಒಂದು ಮಾಡಿದಾಗ, ಪಾತ್ರ ಪರಿಚಯ ಅಂತ ಒಂದು ಮಾಡಿದಾಗ ನಾವು ಅದರಲ್ಲಿ ಮತ್ತೊಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ವಿ, ಊಟ ಮಾಡೋದು. ಅದಕ್ಕಿಂತ ಮುಖ್ಯ ಉದ್ದೇಶ ದಿನ ಊಟ ಮಾಡೋದು. ಸೊ ಎಲೆಗಳು ಅಂತ ಕೇಳಿದ್ರಲ್ಲ, ಪಟಾಕಿ ಎಲ್ಲ ಪ್ರಳಯ ಬಂದ್ರು ಮುತ್ತ ಮಾತ್ರ ಎದ್ದೇಳಲ್ಲ ಅಂತ, ಬೇರೆಲ್ಲ ಎದ್ದೋಡೋಗಿದ್ದಾರೆ. ಬಟ್ ಅವ್ನಿಗೆ ಎಷ್ಟು ಊಟ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಪ್ರಳಯ ಬಂದ್ರಲ್ಲ ಏನೇ ಬಂದ್ರು ಅಲ್ಲಾಡೋದಿಲ್ಲ ಅನ್ನೋ ಸಿಂಬಾಲಿಕ್ ಆಗಿ ಹೇಳಕ್ ಟ್ರೈ ಮಾಡಿದ್ರು ಅದನ್ನು. Sir, it's a original shot. Hats off to Shaurya sir ಮತ್ತೆ ನಮ್ಮ ಸ್ಟಂಟ್ ಮಂಜು ನಾಗಪ್ಪ ಅಂತ. Full team has cooperated very well and without dupe ಮಾಡಿದಾರೆ ಅವರು. So <laughs> it's a real thing sir, no graphics sir. Actually ಹೌದು, ಇವಾಗ ಲೇಟ್ ಆದ್ರೆ ನಮಗೂ ಹೊಟ್ಟೆ ಹಸಿತೆ, ಹೋಗ್ಬೇಕು ಅಂತ ಅನ್ಸುತ್ತೆ. So that's how it is sir. ಇದರಲ್ಲಿ ಒಂದು ಎಲಿಮೆಂಟ್ನ ಟಚ್ ಮಾಡಿದೀವಿ. ಸೊ ಏನಂತಂದ್ರೆ ಅದೇ ಅವನಿಗೆ ಸರ್, ಇದು ರೈಸ್ ಪುಲ್ಲಿಂಗ್ ಅಲ್ಲ, ಇದು ಶಂಕ ಅಂತ ಏನು ಮೆನ್ಷನ್ ಮಾಡಿದ್ವಲ್ಲ ಲಾಸ್ಟ್ ಇಂಟರ್ವ್ಯೂ ಹೇಳಿದ್ದೆ ನಾನು. ಈ ಈ ತರ ಸಾಕಷ್ಟು ಇದಾವೆ ಸರ್. ಸೊ ನಾವು ಒಂದು ಎಲಿಮೆಂಟ್ನ ಟಚ್ ಮಾಡಕ್ ಟ್ರೈ ಮಾಡಿದೀವಿ. ಇಂಥ ಒಂದು ಲೈಫಲ್ಲಿ ಈ ತರ ಊಟಕ್ಕೂ ಅವನಿಗೆ ಇದಿಲ್ಲ, ಒಂದೊತ್ತು ಊಟಕ್ಕೆ ಇದು ನೋಡ್ತಾ ಇರ್ತಾನೆ. ಆ ಥರದ ಒಂದು ಲೈಫಲ್ಲಿ ಈ ಥರದೊಂದು ನಡಿಬಹುದಾ, ನಡೆದ್ರೆ ಏನಾಗ್ಬೋದು, ಶತ್ರು ಫ್ರೆಂಡ್ಸ್ ಎಲ್ಲ ಶತ್ರುಗಳಾಗ್ತಾರ, ಶತ್ರುಗಳೆಲ್ಲ ಮಿತ್ರರಾಗ್ತಾರ ಅಂತ ಹೇಳಕ್ ಟ್ರೈ ಮಾಡಿದ್ವಿ ಸರ್.
ಜಾತ್ರೆ ಮತ್ತೆ ಜಾತ್ರೆ ಎರಡು ಸೆಮಿ ರಿಲೀಸ್ ಆಗಿರಲ್ಲ.
ಆ, ಇನ್ನೊಂದ್ಸಲ ಕೇಳಿ.
ಆ ಡೈಲಾಗ್ ಅಲ್ಲಿದೆ, ಜಾತ್ರೆ ಮತ್ತೆ ಯಾತ್ರೆ ಸೆಮಿ ರಿಲೀಸ್ ಆಗಿ.
ಹಾಂ ಹಾಂ ಸರ್, it depends, ಆ ಸನ್ನಿವೇಶಗಳಿಗೆ ಬೇಸ್ಡ್ ಆನ್ ಬರುತ್ತೆ. ಬಟ್ ಕೆಲವ್ರಿಗೆ ಯಾತ್ರೆ ಆದ್ರೆ ಕೆಲವ್ರಿಗೆ ಅಂತಿಮ ಯಾತ್ರೆ ಆಗ್ಲೇಬೇಕು. Because ಅವರು ಸಾವು ಡೋಲ್ ಬಡಿಯೋರು, ಯಾರಾದ್ರೂ ಸತ್ರನೇ ಇವ್ರುಗಳು ಬದುಕೋದು, ಅಂದ್ರೆ ಸಿನಿಮಾದಲ್ಲಿ ತೋರಿಸಿರೋ ಬದುಕೋದು.
ಡೈರೆಕ್ಟ್ರೆ, ಇಲ್ಲಿ ಇಲ್ಲಿ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕಾಮನ್ ಆಗಿ ಟೆಕ್ನಿಷಿಯನ್ಸ್ ಹೆಸರೆಲ್ಲ ಹಾಕ್ತಾರೆ. ಬಟ್ ಇಲ್ಲಿ Kannada film is surprisingly refreshing ಅಂತ ಹಾಕಿದ್ದೀರಾ. ಐಡಿಯಾ ಚೆನ್ನಾಗಿದೆ, ಯಾಕೆ ಈ ಐಡಿಯಾ, ಇದರ ಹಿಂದೆ ಏನಿದೆ ಅಂತ?
ಸರ್, ನಮ್ಮ ಸೋಷಿಯಲ್ ಮೀಡಿಯಾ ಸ್ಟ್ರಾಟಜಿ, ಮಾರ್ಕೆಟಿಂಗ್ ಎಲ್ಲ ನಮ್ಮ ಸತ್ಯ ಸರ್ ನೋಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಟೆಕ್ನಿಕಲ್ಗೆ ಅವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್ ಅವರು.
ಓಕೆ, ಆಮೇಲೆ ಕಾಕ್ರೋಚ್ ಸುಧಿ ಅವರು ಟೀಸರಲ್ಲಿ ಸಟುಗ ತೋರಿಸಿದ್ದೀರಾ, ಟ್ರೈಲಲ್ಲೂ ಸಟುಗನೆ, ಸಿನಿಮಾದಲ್ಲಿ ಬರೀ ಸಟುಗನಲ್ಲ ಅವ್ರನ್ನು ತೋರಿಸ್ತೀರಾ ಅಂತ?
ಸರ್, ಆಕ್ಚುಲಿ ಸುದಿ ಅಣ್ಣನ ನಾನು ನೋಡಿರಂಗೆ ಇದುವರೆಗೂ ನೋಡದೇ ಇರೋ ಪಾತ್ರದಲ್ಲಿ ತೋರ್ಸಕ್ ಟ್ರೈ ಮಾಡಿದೀವಿ ಸರ್. ಸೊ ಹಂಗಾಗಿ ಸುದಿ ಅಣ್ಣನೆಲ್ಲೂ ನಾವು ತೋರಿಸಿಲ್ಲ. Because beginning ಅಲ್ಲಿ ತೋರ್ಸೋದ್ರೆ ಹೇಗೆ ವರ್ಕ್ ಆಗುತ್ತೆ ನನ್ಗೆ ಗೊತ್ತಿಲ್ಲ. ಬಟ್ ಸಿನಿಮಾದಲ್ಲಿ ನೋಡಿದಾಗ ಥ್ರೂ the journey ಹೋದಾಗ it will be surprise for many of the people ಅಂತ ಅನ್ಸುತ್ತೆ. ಮೂರುವರೆ ನಿಮಿಷ ಸಿಂಗಲ್ ಟೇಕಲ್ಲಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಟೀಸರ್ಲ್ಲೂ ಹೇಳಿದ್ದೆ. I think ಇದುವರೆಗೂ ಅದನ್ನು ನೋಡಿಲ್ಲ ನಾನು ಸುದಿ ಅಣ್ಣನಲ್ಲಿ.
ಎಲ್ಲರಿಗೂ ನಮಸ್ಕಾರ. ಅಂದರೆ ಈ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ, ತುಂಬ ಮಾತಾಡಿದ್ದಾರೆ, ಮತ್ತು ಅದನ್ನೇ ಅದನ್ನೇ ಮಾತಾಡ್ದಂಗೆ ಆಗುತ್ತೆ. ಆ, ಇಡೀ ಟೀಮ್ ತುಂಬ ಪ್ರೀತಿಯಿಂದ ಕಷ್ಟಪಟ್ಟು ಮಾಡಿದ್ದಾರೆ. ಆ, ಒಳ್ಳೇದಾಗಲಿ ಇಡೀ ಟೀಮ್ಗೆ, ಆಲ್ the best ಹೇಳ್ತೀನಿ. Thank you, thank you. ಇಲ್ಲ ಅಣ್ಣ, ಹಂಗೇನಿಲ್ಲ, ಡೈರೆಕ್ಟ್ ಏನು ಹೇಳ್ತಾರೋ ಅದು ಮಾಡ್ತೀನಿ, ಕೆಲಸ ಮಾಡ್ತೀನಿ. ಹಾಂ ಓಣ ಒಂಚೂರು ಮನೇಲಿ ಏನೋ ಪ್ರಾಬ್ಲಮ್, ನನ್ನ ತಾಯಿಯವ್ರು ಬಿದ್ದುಬಿಟ್ಟವ್ರೆ, ಹುಷಾರಿಲ್ಲ ಅಂತ ಈಗ ಅದಕ್ಕೆ ಏನೋ ಬೆನ್ನಿಗೆ ನಾವು ಏಟಾಗ್ಬಿಟ್ಟಿದೆ, ಅದಕ್ಕೆ ಗಾಡೀಲಿ ಬಿದ್ದುಬಿಟ್ಟಿದ್ದಾರೆ. ಹಾಂ, ಅದಕ್ಕೆ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ.
Thank you. ಎಲ್ರಿಗೂ ನಮಸ್ಕಾರ. ಆ, ಹಿರಿಯರೆಲ್ಲ ಇವತ್ತು ನಮ್ಮ ಟೀಮ್ಗೆ ಆಶೀರ್ವಾದಕ್ಕೋಸ್ಕರ ಇಲ್ಲಿ ಇಷ್ಟು ದೂರ ಬಂದಿರಾ. Thank you so much. Media, we always love you. Thank you for the support ನೀವು ನಮ್ಮೆಲ್ಲರಿಗೂ ಕೊಡ್ತಾ ಇರೋದಕ್ಕೆ. ಟ್ರೈಲರ್ ನಾನು ನೋಡಿರಲಿಲ್ಲ, ಕಟ್ ವರ್ಷನ್ ನಾನು ನೋಡಿರಲಿಲ್ಲ. ಬಟ್ ಆ್ಯಸ್ ಅನ್ ಆಡಿಯನ್ನೇ ನಾನು ನೋಡಿದಾಗ ನನ್ನ I was ನಂಗೆ ತುಂಬ ಖುಷಿ ಆಯಿತು to be part of this team. ಈ ಟೀಮ್ ಜೊತೆ ನಾನು ಕೆಲಸ ಮಾಡಿರೋದು ನಂಗೆ ತುಂಬ ಖುಷಿ ಇದೆ. ಆ, ಹಿಂದ್ಗಡೆ ರೆಸ್ಪಾನ್ಸ್ನ ನಾನು ಫಸ್ಟ್ ನಾನು ಕೇಳಿಸ್ಕೊತಾ ಇದ್ದೆ, ಹೇಗಿದೆ ರೆಸ್ಪಾನ್ಸ್ ಹಿಂದೆ ಅಂತ. ಹಿಂದೆ ಕೂಡ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇತ್ತು. Thank you so much, friends and family and media. Actually, media people are also family ಥರನೇ ನಮಗೆ. ಟೀಸರ್ಗಾಗಿರ್ಬೋದು, ಆಡಿಯೋ ಲಾಂಚ್ಗಾಗಿರ್ಬೋದು, ಇವತ್ತು ಟ್ರೈಲರ್ ಲಾಂಚ್ಗೂ ನೀವು ಆ್ಯಸ್ ಫ್ಯಾಮ್ಲಿನೇ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you so much. This is what I want to say.
ಹೌದು, ಇದು ಮೂರು ಸಿನಿಮಾ ಮಾಡಿದ್ದೀನಿ ಇದ್ರು ಸೇರಿ, ಬಟ್ ಇದು ಡಿ ಗ್ಲಾಮರಸ್ ರೋಲ್. ಹೌದು, ಡಿ ಗ್ಲಾಮರಸ್ ರೋಲ್ ಮಾಡಬೇಕಾದ್ರೆ ಏನ್ದ್ರ ಬಗ್ಗೆನೂ ನೀವು externally you don't have to, ಅಂದರೆ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಬರೀ ಕಾಂಟೆಂಟ್ ಮತ್ತು ಡೈಲಾಗ್ಸ್ ಮತ್ತು ನೀವು ಹೇಗೆ ನಿಮ್ಮನ್ನು ಅದು ಅದ್ರ ಒಳಗಡೆ ತುಂಬ ಚೆನ್ನಾಗಿ ತೊಳ್ ತೊಳಸ್ಕೊತೀರಾ ಅನ್ನೋದು is very important. So ನನಗೆ ಪೊನ್ನೆ, ನಾನು ಇದೊಂದು ಪೊನ್ನೆ ಅನ್ನೋ ಒಂದು ಪಾತ್ರ ನಾನು ಮಾಡಿದ್ದೀನಿ. ನನ್ನ ಈ ಪಾತ್ರದ ಬಗ್ಗೆ ಏನು ಹೇಳಬೇಕು ಅಂದರೆ it's completely contrast. ನಾನು ಸಿಟಿ ಹುಡುಗಿ, ಬಟ್ ಸಿಟಿ ಹುಡುಗಿ ಒಂದು ಹಳ್ಳಿ ಹುಡುಗಿ ರೋಲ್ ಮಾಡಿದ ಹಾಗೆ, ಬಟ್ ಅದೆಲ್ಲೂ ಕಾಣಿಸ್ಬಾರ್ದು. ಸ್ಕ್ರೀನ್ ಮೇಲೆ ಅದು ಕಾಣಿಸಿದ್ರೆ ಪಾತ್ರನೇ ಸತ್ತೋಗ್ಬಿಡುತ್ತೆ. ಬಟ್ ಅದು ಕಾಣಿಸ್ದೇ ಇರೋ ಹಾಗೆ ಇದೊಂದು ಒಂದು ಪಾತ್ರ ಮಾಡೋದು ವಾಸ್ ಚಾಲೆಂಜಿಂಗ್. ಆ್ಯಂಡ್ ನಾನು ತುಂಬ ಕಲ್ತಿದ್ದೀನಿ. ಡೈರೆಕ್ಟರ್ ಆಗಿರ್ಬೋದು ಆ್ಯಂಡ್ ಈವನ್ ಶೌರ್ಯ, ಎಲ್ಲ ಎಲ್ಲ ಶಾಟ್ನಲ್ಲೂ ತುಂಬ ಗೈಡೆನ್ಸ್ ಗೈಡ್ ಮಾಡಿದರು ಹೀಗೆ ಮಾಡ್ಬೋದು ಅಂತ. ಆ್ಯಂಡ್ ನನಗೂ ಒಂದು ಲಿಬರ್ಟಿ ಇತ್ತು. ನಾನು ಹೀ ಅಂದರೆ ಡೈರೆಕ್ಟರ್ಸ್ ತುಂಬ ಅಂದರೆ ಅವ್ರ ಹತ್ರ ಮಾತಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಇರುತ್ತೆ. ಬಟ್ ನಾನು ಏನೋ ಸಜೆಸ್ಟ್ ಮಾಡಿದ್ರೆ, ಸರ್ ಈ ಥರ ಹೀಗೆ ಮಾಡಿದ್ರೆ ಓಕೆನಾ, ಹೀಗೆ ಮಾಡಿದ್ರೆ ಓಕೆನಾ ಅಂತ. So he used to always ಒಂದು ಫ್ರೀ ಹ್ಯಾಂಡ್ ಕೊಡ್ತಾಯಿದ್ರು, ಓಕೆ ನೀನು ಹೀಗೆ ಮಾಡಿ, ಈ ಥರ ಮಾಡಿ ಅಂತ. ಸೊ ಅವ್ರು ಹೇಳೋದೇ ಒಂದು ಎಕ್ಸ್ಪ್ಲೇನ್ ಮಾಡೋದೇನೆ ನೀವು ನೀವು ಆ ಪಾತ್ರದ ಒಳಗಡೆ ಹೋಗ್ಬಿಡ್ತೀರಾ. ಒಂದು ಅವ್ರು ಯಾವ ಥರ ನಿಮಗೆ ಒಂದು ಸೀನ್ ಟು ಸೀನ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದರೆ ನೀವು ಆ ಒಳಗಡೆ ಅಷ್ಟು ಇನ್ವಾಲ್ವ್ಮೆಂಟಲ್ಲಿ ಅವ್ರು ನಿಮ್ಗೆ ಹೇಳಿದಾಗ ನೀವು ಆಲ್ರೆಡಿ ಒಂದು ಪೊನ್ನೆಯಾಗಿ ಆ ಒಂದು ಸಿಚುವೇಶನಲ್ಲಿ ನೀವು ಆ್ಯಕ್ಟ್ ಮಾಡೋಕೆ ರೆಡಿ ಆಗಿಬಿಡ್ತೀರಾ. ಸೊ ಅದು ಆ ಥರ ಒಂದು ಪ್ರಿಪ್ರೇಷನ್ ಇತ್ತು. ಡಿಗ್ಲಾಮರಸ್ ಮಾಡೋದಕ್ಕೆ ನಾನು ಒಂದ್ಸತಿನೂ ನಾನು ಯೋಚನೆ ಮಾಡಿಲ್ಲ, because ಇದು ಆ್ಯಕ್ಟಿಂಗ್ಗೆ ತುಂಬ ಸ್ಕೋಪ್ ಇತ್ತು. ಸೊ why not ಅಂತ ನಾನು ಈ ಪಾತ್ರನ ಮಾಡೋಕೆ ಒಪ್ಕೊಂಡೆ. ಕೊಡವ ಭಾಷೆ ಒಂದು ಅದೊಂದು ಡೈಲಾಗ್ ಇದೆ ಅಷ್ಟೇ. ಕುಳು ಬೋಂಡವ ಅಂದರೆ ಊಟ ಮಾಡ್ತೀರಾ ಅಂತ ಏನು ಕೊಡವ ಕರೆಕ್ಟ್? ಹಾಂ, ಕನ್ನಡನೇ. ಹಾಂ, ಆ ಆ ಥರ ಕನ್ನಡ ಮಾತಾಡಿದ್ದೀನಿ. Ninety five percent complete Kannada, ಒಂದು ಫೈವ್ ಪರ್ಸೆಂಟ್ ಎಲ್ಲಾದರೂ ಕೊಡವ ಇದೆ ಅಷ್ಟೇ. ಸರ್ ಯಾ ಅಂದರೆ ಇಲ್ಲ, ಬಟ್ ಅಂದರೆ ನಿಮಗೆ ಎಂಗೇಜಿಂಗ್ ಆಗಿದೆ. It's not like any other ನಾವು ಹೇಗೆ ಒಂದು ರೆಗ್ಯುಲರ್ ಕಮರ್ಷಿಯಲ್ ಫಿಲ್ಮ್ಸ್ ನೋಡ್ತಾ ಇರ್ತೀವಿ, ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿದೆ. ಅದೇ ಆಡಿಯನ್ಸೇ ಫೈಂಡ್ ಔಟ್ ಮಾಡಬೇಕು ಆ ಆ ಲವ್ ಸ್ಟೋರಿನ ಅನ್ನೋದು. I will leave it to the audience. So ಅದನ್ನ ರಿವೀಲ್ ಮಾಡೋ ಹಾಗಿಲ್ಲ ಈಗ.
Thank you so much.
ಧನ್ಯವಾದ.
ಸರ್, ಬೇರೆ ಸಿನಿಮಾ ಆಫರ್ ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. ಅದು ಯಾವುದು ಇನ್ ಅಂದ್ರೆ ಒಂದೆರಡು ಮೂರು ಈವನ್ ತೆಲುಗು ಕಡೆಯಿಂದ ಆಫರ್ ತರ ಬಂತು. ಬಟ್ ಇದ್ರಲ್ಲಿ one of the co producers ಆಗಿರೋದ್ರಿಂದ ಲಾಟ್ ಆಫ್ ತುಂಬಾ ಜವಾಬ್ದಾರಿ ಇದೆ ಸರ್. ಅದು ಅರ್ಧದಲ್ಲಿ ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಸೊ ಎರಡೂವರೆ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ, ಇನ್ನೊಂದಷ್ಟು ತಿಂಗಳು ಮಾಡಬೇಕಾಗಿದೆ, ಅದನ್ನು ಮುಗಿಸ್ಬೇಕು sir. Thank you sir, thank you. References ಅಂತೂ ಇದೆ ಸರ್, ರೆಫರೆನ್ಸ್ಗಳು ಬಂದಿದೆ. ಆ ಗ್ಯಾಪಲ್ಲಿ ಒಂದು ಶಾರ್ಟ್ ಮೂವಿ ಆ್ಯಕ್ಚುಲಿ ನಾನು ಮಾಡಿದೆ. ಆ ಶಾರ್ಟ್ ಮೂವಿ ಬಂದು ಯು ಎಸ್ ಅಲ್ಲಿ, ಟೆಕ್ಸಸ್ ಅಲ್ಲಿ, ಟೆಕ್ಸಸ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ನನಗೆ ಬೆಸ್ಟ್ ಸೌಂಡ್ ಡಿಸೈನ್ ಅವಾರ್ಡ್ ಸಿಕ್ಕಿದೆ ಆ, ಈ ಗ್ಯಾಪಲ್ಲಿ ಸರ್. ಸೊ ಡೆಫಿನೆಟ್ಲಿ ಆಫರ್ಸ್ ಅಂತೂ ಬರ್ತಾ ಇದೆ, but I am taking my time sir, ಯಾಕಂದ್ರೆ this is more important at this point.
Congratulations Prasanna Keshav sir, amazing.
Thank you, thank you.
ಇದೀಗ ನಮ್ಮ ಚಿತ್ರತಂಡದ ಜೊತೆಗೆ ಮತ್ತೊಂದು ಗ್ರೂಪ್ ಫೋಟೋ. ಡಿಒಪಿ ಮಿಲ್ಕಿ ಅವರು ಕೂಡ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಆಗಸ್ಟ್ ಒಂದನೇ ತಾರೀಕು ಸತ್ಯ ಸರ್ ಖುಷಿಯಾಗಿರಿ, ಆಗಸ್ಟ್ ಒಂದನೇ ತಾರೀಕು ಸಿನಿಮಾ ಬರ್ತಾ ಇದೆ.